ಎಲ್ಲರಿಗೂ ನಮಸ್ಕಾರಗಳು ಮಕ್ಕಳೇ. ಇಂದಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿಯ ಮೂರನೇ ಪಾಠವಾದ ಸ್ವಾತಂತ್ರ್ಯ ದಿನಾಚರಣೆ ಎಂಬ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಮಕ್ಕಳೇ, ಮೊದಲು ನೀವು ನಿಮ್ಮ ನೋಟ್ಸಲ್ಲಿ ಪದಗಳ ಅರ್ಥಗಳನ್ನು ಬರೆಯಿರಿ, ನಂತರದಲ್ಲಿ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬರೆಯಿರಿ. ಅ ಮುಖ್ಯ ಪ್ರಶ್ನೆ, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸು. ಮೊದಲ ಪ್ರಶ್ನೆ, ಮುಖ್ಯ ಗುರುಗಳು ಯಾರ ಸಭೆ ಕರೆದರು? ಉತ್ತರ, ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೆದರು. ಪ್ರಶ್ನೆ ಎರಡು, ಸ್ವಾತಂತ್ರ್ಯ ದಿನವನ್ನು ಎಂದು ಆಚರಿಸುತ್ತೇವೆ? ಉತ್ತರ, ಸ್ವಾತಂತ್ರ್ಯ ದಿನವನ್ನು ಆಗಸ್ಟ್ ಹದಿನೈದರಂದು ಆಚರಿಸುತ್ತೇವೆ. ಪ್ರಶ್ನೆ ಮೂರು, ಯಾರು ಕ್ಷಮೆ ಕೋರಿದರು? ಉತ್ತರ, ಶಾಹೀನ್ ಮತ್ತು ಐಶ್ವರ್ಯ ಕ್ಷಮೆ ಕೋರಿದರು. ಆ ಮುಖ್ಯ ಪ್ರಶ್ನೆ, ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಮೊದಲ ಪ್ರಶ್ನೆ, ಮಂತ್ರಿಮಂಡಲದ ಸಭೆಯಲ್ಲಿ ಯಾವುದರ ಬಗ್ಗೆ ಚರ್ಚಿಸಿದರು? ಉತ್ತರ, ಮಂತ್ರಿಮಂಡಲದ ಸಭೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ಮಾಡಿಕೊಳ್ಳಬೇಕಾದ ಸಿದ್ಧತೆಗಳನ್ನು ಕುರಿತು ಚರ್ಚಿಸಿದರು. ಪ್ರಶ್ನೆ ಎರಡು, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು? ಉತ್ತರ, ದೇಶ ಸ್ವತಂತ್ರವಾದ ಸವಿನೆನಪಿಗೆ ಪ್ರತಿ ವರ್ಷ ದೇಶದಾದ್ಯಂತ ಆಚರಿಸುವ ಹಬ್ಬವೇ ಸ್ವಾತಂತ್ರ್ಯ ದಿನಾಚರಣೆ. ಪ್ರಶ್ನೆ ಮೂರು, ಐಶ್ವರ್ಯ ನೀಡಿದ ಸಲಹೆ ಏನು? ಉತ್ತರ, ಧ್ವಜಸ್ತಂಭದ ಸುತ್ತ ರಂಗವಲ್ಲಿ ಹಾಕಿದರೆ ಚೆನ್ನಾಗಿರುತ್ತದೆ ಎಂದು ಐಶ್ವರ್ಯ ಸಲಹೆ ನೀಡಿದಳು. ಪ್ರಶ್ನೆ ನಾಲ್ಕು, ಕ್ರೀಡಾ ಮಂತ್ರಿ ವಹಿಸಿಕೊಂಡ ಕಾರ್ಯವೇನು? ಉತ್ತರ, ಕ್ರೀಡಾ ಮಂತ್ರಿ ವಿವೇಕನು ಆಟೋಟ ಸ್ಪರ್ಧೆ ನಡೆಸಿ ವಿಜೇತರ ಪಟ್ಟಿಯನ್ನು ಸಿದ್ಧಪಡಿಸುವ ಕಾರ್ಯವನ್ನು ವಹಿಸಿಕೊಂಡನು. ಪ್ರಶ್ನೆ ಐದು, ಮೂರನೆಯ ತರಗತಿಯವರು ವಹಿಸಿಕೊಂಡ ಕಾರ್ಯ ಯಾವುದು? ಉತ್ತರ, ಮೂರನೆಯ ತರಗತಿಯವರು ಧ್ವಜಸ್ತಂಭವನ್ನು ಸಿಂಗರಿಸುವ ಕಾರ್ಯವನ್ನು ವಹಿಸಿಕೊಂಡರು. ಈ ಮುಖ್ಯ ಪ್ರಶ್ನೆ, ಕಾರಣ ಕೊಡು. ಮೊದಲ ವಾಕ್ಯವನ್ನು ಗಮನಿಸಿ. ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆ ಕರೆದರು. ಮಂತ್ರಿಮಂಡಲದ ಸಭೆ ಕರೆಯೋದಕ್ಕೆ ಕಾರಣ ಏನು ಅಂತ ನೀವು ಬರೀಬೇಕು ಮಕ್ಕಳೇ. ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ಮಾಡಿಕೊಳ್ಳಬೇಕಾದ ಸಿದ್ಧತೆಗಳನ್ನು ಕುರಿತು ಚರ್ಚಿಸಿ ಎಲ್ಲರಿಗೂ ಕೆಲಸ ಕಾರ್ಯಗಳನ್ನು ಹಂಚಲು ಮುಖ್ಯ ಗುರುಗಳು ಮಂತ್ರಿಮಂಡಲದ ಸಭೆ ಕರೆದರು.
ಎರಡನೆಯ ವಾಕ್ಯ, ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಇದಕ್ಕೆ ಕಾರಣ ಏನು ಮಕ್ಕಳೇ? ಒಬ್ಬರು ಮಾತನಾಡುವಾಗ ನಮ್ಮ ನಮ್ಮೊಳಗೆ ಮಾತನಾಡುತ್ತಿದ್ದರೆ ಇತರರ ಅಭಿಪ್ರಾಯಗಳು ತಿಳಿಯುವುದಿಲ್ಲ. ಹಾಗಾಗಿ ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಮೂರನೆಯ ವಾಕ್ಯ, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಬಾರದು. ಯಾಕೆ ಸಭೆಯಲ್ಲಿ ಒಟ್ಟಾಗಿ ಮಾತನಾಡಬಾರದು ಮಕ್ಕಳೇ? ಕಾರಣವನ್ನು ನೋಡಿ. ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ಎಲ್ಲರ ಅನಿಸಿಕೆಗಳು ಸ್ಪಷ್ಟವಾಗಿ ತಿಳಿಯುವುದಿಲ್ಲ. ಹಾಗಾಗಿ ಸರದಿ ಅನುಸರಿಸಿ ಮಾತನಾಡಬೇಕು. ನಂತರ ಮುಖ್ಯ ಪ್ರಶ್ನೆ ಈ ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಎಂದು ಬರೆ. ನೋಡಿ ಮಕ್ಕಳೇ, ಇಲ್ಲಿ ಕೆಲವು ಮಾತುಗಳನ್ನು ಕೊಟ್ಟಿದ್ದಾರೆ. ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಅಂತ ನೀವು ಬರೀಬೇಕು. ಮೊದಲ ಮಾತು, ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವಲ್ಲ ಸರ್. ಈ ವಾಕ್ಯವನ್ನ ಯಾರು ಹೇಳಿದ್ರು? ಈ ಮಾತನ್ನು ಶರೀಫನು ಮುಖ್ಯ ಗುರುಗಳಿಗೆ ಕೇಳಿದನು. ನಂತರ ಎರಡನೆಯ ಮಾತು, ಒಳ್ಳೆಯದು, ಮೇರಿಯ ಸಲಹೆ ಎಲ್ಲರಿಗೂ ಒಪ್ಪಿಗೆಯೇ? ಈ ಮಾತನ್ನು ಮುಖ್ಯ ಗುರುಗಳು ಎಲ್ಲ ವಿದ್ಯಾರ್ಥಿಗಳಿಗೆ ಕೇಳಿದರು. ನಂತರ ಮೂರನೆಯ ಮಾತು, ನಮ್ಮ ತೋಟದಿಂದ ಮಾವಿನ ತಳಿರು ಬಾಳೆಕಂಬ ತರುತ್ತೇನೆ. ಈ ಮಾತನ್ನ ಯಾರು ಹೇಳಿದ್ರು ಮಕ್ಕಳೇ? ಈ ಮಾತನ್ನು ರಾಜು ಕಾರ್ತಿಕ್ನಿಗೆ ಹೇಳುತ್ತಾನೆ. ನಂತರ ಉ ಮುಖ್ಯ ಪ್ರಶ್ನೆ, ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸು. ಇಲ್ಲಿ ನಾಲ್ಕು ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಈ ನಾಲ್ಕು ಪದಗಳಿಗೆ ನೀವು ಸ್ವಂತ ವಾಕ್ಯ ಬರೆಯಿರಿ. ತೋರಣ, ಹಬ್ಬ ಹರಿದಿನಗಳಲ್ಲಿ ಬಾಗಿಲಿಗೆ ತೋರಣ ಕಟ್ಟುತ್ತೇವೆ. ನಂತರ ರಂಗವಲ್ಲಿ, ನಾನು ಪ್ರತಿದಿನ ಮನೆಯ ಅಂಗಳದಲ್ಲಿ ಸುಂದರವಾದ ರಂಗವಲ್ಲಿ ಹಾಕುತ್ತೇನೆ. ನಂತರ ಬಹುಮಾನ, ಓಟದ ಸ್ಪರ್ಧೆಯಲ್ಲಿ ನನಗೆ ಬಹುಮಾನ ಸಿಕ್ಕಿದೆ. ನಂತರ ಸಮವಸ್ತ್ರ, ಪ್ರತಿದಿನ ಶಾಲೆಗೆ ಸಮವಸ್ತ್ರ ಧರಿಸಿ ಹೋಗಬೇಕು. ನಂತರ ಸಾಮರ್ಥ್ಯಾಧಾರಿತ ಅಭ್ಯಾಸ. ಅಮುಖ್ಯ ಪ್ರಶ್ನೆ, ಸರಿ ತಪ್ಪು ಗುರುತಿಸಿ. ಇಲ್ಲಿ ಕೆಲವು ವಾಕ್ಯಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಯಾವ ವಾಕ್ಯ ಸರಿ, ಯಾವ ವಾಕ್ಯ ತಪ್ಪು ಅಂತ ನೀವು ಗುರುತಿಸಬೇಕು. ಕಾರ್ಯಕ್ರಮ ಮಾಡುವಾಗ ಕೆಲಸ ಹಂಚಿಕೊಳ್ಳಬಾರದು. ತಪ್ಪು ಮಕ್ಕಳೇ. ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದಾಗ ಕೆಲಸಗಳನ್ನು ಎಲ್ಲರೂ ಹಂಚ್ಕೊಂಡು ಮಾಡಿದಾಗ ಆ ಕಾರ್ಯಕ್ರಮ ಸುಂದರವಾಗಿ ಮೂಡಿಬರುತ್ತೆ. ನಂತರ ಎರಡನೆಯ ವಾಕ್ಯ, ಕಾರ್ಯಕ್ರಮ ಮಾಡುವ ಮೊದಲು ಸಭೆಯಲ್ಲಿ ಚರ್ಚೆ ಮಾಡಬೇಕು. ಸರಿ ಮಕ್ಕಳೇ, ಕಾರ್ಯಕ್ರಮ ಮಾಡೋದಕ್ಕಿಂತ ಮೊದಲು ಸಭೆಯಲ್ಲಿ ಚರ್ಚೆ ಮಾಡಬೇಕು. ಯಾವ ರೀತಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಚರ್ಚೆ ಮಾಡಿದಾಗ ಆ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬರುತ್ತೆ.
ನಂತರ ಚರ್ಚೆಯಲ್ಲಿ ಇತರರು ಮಾತನಾಡುವಾಗ ಕೇಳಿಸಿಕೊಳ್ಳಬೇಕು. ಹೌದಲ್ವಾ ಮಕ್ಕಳೇ? ಚರ್ಚೆಯಲ್ಲಿ ಇತರರು ಮಾತನಾಡುವಾಗ ನಾವು ಕೇಳಿಸ್ಕೊಳ್ಬೇಕು, ನಾವು ಮಧ್ಯ ಮಧ್ಯದಲ್ಲಿ ಮಾತನಾಡಬಾರ್ದು. ನಂತರ ನಾಲ್ಕನೆಯ ವಾಕ್ಯ, ಸಭೆಯಲ್ಲಿ ಒಟ್ಟಾಗಿ ಮಾತನಾಡಿದರೆ ತೊಂದರೆ. ಸರಿ ಮಕ್ಕಳೇ, ಸಭೆಯಲ್ಲಿ ಎಲ್ಲರೂ ಸಹ ಒಟ್ಟಾಗಿ ಮಾತನಾಡಿದರೆ ನಾವು ಹೇಳ್ತಾ ಇರೋದು ಇನ್ನೊಬ್ಬರಿಗೆ ಅರ್ಥವಾಗೋದಿಲ್ಲ. ಹಾಗಾಗಿ ಒಬ್ಬರ ನಂತರ ಒಬ್ಬರು ನಾವು ನಮ್ಮ ಅಭಿಪ್ರಾಯವನ್ನು ತಿಳಿಸ್ಬೇಕು. ನಂತರ ಸಭೆಯಲ್ಲಿ ಒಬ್ಬರ ಅನಂತರ ಒಬ್ಬರು ಮಾತನಾಡಬಾರದು. ತಪ್ಪು ಮಕ್ಕಳೇ, ಸಭೆಯಲ್ಲಿ ಒಬ್ಬರ ನಂತರ ಒಬ್ಬರು ಮಾತನಾಡಬೇಕು, ಒಟ್ಟಾಗಿ ಮಾತನಾಡಬಾರ್ದು. ನಂತರ ಆರನೆಯ ವಾಕ್ಯವನ್ನು ಗಮನಿಸಿ, ಇತರರ ಒಳ್ಳೆಯ ಮಾತನ್ನು ಕೇಳಬೇಕು. ಸರಿ ಮಕ್ಕಳೇ, ನಾವು ಇತರರು ಹೇಳ್ತಕ್ಕಂತಹ ಒಳ್ಳೆಯ ಮಾತುಗಳನ್ನು ಕೇಳಿಸ್ಕೊಂಡು ನಾವು ಸಹ ಅಳವಡಿಸ್ಕೊಳ್ಬೇಕು ಅಲ್ವಾ? ನಂತರ ಆ ಮುಖ್ಯ ಪ್ರಶ್ನೆ ಉತ್ತರಿಸು ಅಂತ ಕೊಟ್ಟಿದ್ದಾರೆ, ಗಮನಿಸಿ ಮಕ್ಕಳೇ. ಮೊದಲ ಪ್ರಶ್ನೆ, ನೀನು ಶಾಲೆಯಲ್ಲಿ ವಹಿಸಿಕೊಂಡು ಮಾಡಿದ ಒಂದು ಕೆಲಸವನ್ನು ಬರೆ ಅಂತ ಕೊಟ್ಟಿದ್ದಾರೆ. ನೀವು ನಿಮ್ಮ ಶಾಲೆಯಲ್ಲಿ ಯಾವುದಾದ್ರೂ ಒಂದು ಕಾರ್ಯಕ್ರಮದಲ್ಲಿ ನೀವು ವಹಿಸಿಕೊಂಡಂತಹ ಒಂದು ಕೆಲಸವನ್ನ ಬರೀಬಹುದು ಮಕ್ಕಳೇ. ನಾನು ಉದಾಹರಣೆ ಬರೆದಿದ್ದೀನಿ ನೋಡಿ. ನಮ್ಮ ಶಾಲೆಯಲ್ಲಿ ಆಚರಿಸಿದ ಪರಿಸರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಪ್ರಾರ್ಥನಾ ಗೀತೆಯನ್ನು ಹಾಡಿದ್ದೆನು. ನಂತರ ಎರಡನೆಯ ಪ್ರಶ್ನೆ, ನೀನು ಮನೆಯಲ್ಲಿ ವಹಿಸಿಕೊಂಡು ಮಾಡಿದ ಒಂದು ಕೆಲಸವನ್ನು ಬರೆ. ಉತ್ತರ, ನಮ್ಮ ತಾಯಿಗೆ ಅನಾರೋಗ್ಯವಾದಾಗ ನಮ್ಮ ಮನೆಯನ್ನು ಸ್ವಚ್ಛತೆಯಿಂದ ಇಟ್ಟುಕೊಂಡಿದ್ದೆನು. ನಂತರ ಪ್ರಶ್ನೆ ಮೂರು, ನಿನ್ನ ಮನೆಯಲ್ಲಿ ಎಲ್ಲರೂ ಕುಳಿತು ಚರ್ಚಿಸಿ ಮಾಡಿರುವ ಕೆಲಸ ಯಾವುದು? ಉತ್ತರ, ನಮ್ಮ ಮನೆಯ ಗೃಹ ಪ್ರವೇಶದ ಕಾರ್ಯಕ್ರಮದಲ್ಲಿ ನಮ್ಮ ಮನೆಯ ಸದಸ್ಯರೆಲ್ಲರೂ ಕುಳಿತು ಚರ್ಚಿಸಿ ಕೆಲಸಗಳನ್ನು ಹಂಚಿಕೊಂಡಿದ್ದೆವು. ನಂತರ ಈ ಮುಖ್ಯ ಪ್ರಶ್ನೆ, ಚಿತ್ರ ನೋಡಿ ಸಲಹೆ ನೀಡು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲೊಂದು ಚಿತ್ರವನ್ನ ಕೊಟ್ಟಿದ್ದಾರೆ, ಗಮನಿಸಿ. ನದಿಯಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರಲ್ವಾ? ಇದಕ್ಕೆ ಸಂಬಂಧಪಟ್ಟಾಗೆ ನೀವು ಏನನ್ನ ಸಲಹೆ ನೀಡಬಹುದು ಮಕ್ಕಳೇ? ನೋಡಿ, ನೀರಿಗೆ ಇಳಿಯುವುದಕ್ಕೂ ಮೊದಲು ನೀರಿನ ಆಳವನ್ನು ತಿಳಿದಿರಬೇಕು. ಮನೆಯವರ ಅನುಮತಿ ಇಲ್ಲದೆ ನೀರಿನಲ್ಲಿ ಆಟವಾಡಲು ಹೋಗಬಾರದು. ಸುರಕ್ಷಾ ಸಲಕರಣೆಗಳನ್ನು ಧರಿಸಿಕೊಂಡು ಈಜುವುದನ್ನು ಅಭ್ಯಾಸ ಮಾಡಿಕೊಳ್ಳಬೇಕು. ಈ ರೀತಿ ನಾವು ಸಲಹೆಗಳನ್ನು ನೀಡಬಹುದು ಮಕ್ಕಳೇ. ನಂತರ ಭಾಷಾಭ್ಯಾಸ, ಸರಿಯಾದ ಅರ್ಥ ಬರುವಂತೆ ಪದಗಳನ್ನು ಜೋಡಿಸಿ ವಾಕ್ಯಗಳನ್ನು ಸರಿಪಡಿಸಿ ಬರೆ. ಸಮವಸ್ತ್ರ ಮಕ್ಕಳು ಧರಿಸಿ ಬಂದರು ಶಾಲೆಗೆ ಅಂತ ಇದೆ. ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚನೆ ಮಾಡಿ ಮಕ್ಕಳೇ. ಮಕ್ಕಳು ಸಮವಸ್ತ್ರ ಧರಿಸಿ ಶಾಲೆಗೆ ಬಂದರು. ನಂತರ ಎರಡನೆಯ ವಾಕ್ಯವನ್ನು ನೋಡಿ, ಮಕ್ಕಳು ಸಾಂಸ್ಕೃತಿಕ ನಡೆಸಿಕೊಟ್ಟರು ಕಾರ್ಯಕ್ರಮ ಅಂತ ಇದೆ. ಇದನ್ನು ಸರಿಯಾಗಿ ಜೋಡಿಸಿದಾಗ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ಟರು.
ನಂತರ ಮೂರನೆಯ ವಾಕ್ಯ, ಕೈತೋಟದಲ್ಲಿ ಶಾಲೆಯ ಹೂ ಗಿಡಗಳಿವೆ. ಇದಕ್ಕೆ ಸರಿಯಾದ ವಾಕ್ಯ, ಶಾಲೆಯ ಕೈತೋಟದಲ್ಲಿ ಹೂ ಗಿಡಗಳಿವೆ. ನಂತರ ಗಮನಿಸಿ ಮಕ್ಕಳೇ, ಆ ಮುಖ್ಯ ಪ್ರಶ್ನೆ, ಅ, ಆ ಮತ್ತು ಈ ಮನೆಗಳಲ್ಲಿರುವ ಪದಗಳನ್ನು ಕ್ರಮವಾಗಿ ಬಳಸಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸು ಅಂತ ಕೊಟ್ಟಿದ್ದಾರೆ. ನೋಡಿ, ಅ ಕಾಲಮಲ್ಲಿ, ಆ ಕಾಲಮಲ್ಲಿ ಹಾಗೂ ಈ ಕಾಲಮಲ್ಲಿ ಕೊಟ್ಟಿರ್ತಕ್ಕಂತಹ ಪದಗಳಿಗೆ ಹೊಂದಿಸಿ ನೀವು ಸರಿಯಾದ ವಾಕ್ಯವನ್ನು ರಚನೆ ಮಾಡಬೇಕು. ನೋಡಿ, ನಾನು ಮನೆಗೆ ಹೋಗುತ್ತೇನೆ, ನೀನು ಮನೆಗೆ ಹೋಗುವೆಯಾ. ಈ ರೀತಿ ವಾಕ್ಯಗಳನ್ನು ರಚನೆ ಮಾಡಬೇಕು. ನೋಡಿ, ನಾನು ಮನೆಗೆ ಹೋಗುತ್ತೇನೆ, ನೀನು ಮನೆಗೆ ಹೋಗುವೆಯಾ, ಅವನು ಮನೆಗೆ ಹೋಗುತ್ತಾನೆ, ಅವಳು ಮನೆಗೆ ಹೋಗಲಿಲ್ಲ, ರಮೇಶ ಮನೆಗೆ ಹೋಗಬೇಕು, ಕವಿತಾ ಮನೆಗೆ ಹೋಗುತ್ತಾಳೆ, ಗುರುಗಳು ಮನೆಗೆ ಹೋದರು, ಹಸುಗಳು ಮನೆಗೆ ಹೋಗುತ್ತವೆ. ಈ ರೀತಿಯಲ್ಲಿ ನೀವು ಸಹ ಸರಿಯಾಗಿ ಅರ್ಥಪೂರ್ಣ ವಾಕ್ಯಗಳನ್ನು ರಚಿಸಿ ಮಕ್ಕಳೇ. ನಂತರ ನೋಡಿ, ಭಾಷಾ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಈ ಜೋಡು ನುಡಿಗಳನ್ನು ಗಮನಿಸಿ ನಕಲು ಮಾಡು ಅಂತ ಕೊಟ್ಟಿದ್ದಾರೆ. ನೋಡಿ ಮಕ್ಕಳೇ, ಇಲ್ಲಿ ಬ್ರಾಕೆಟ್ ಅಲ್ಲಿ ಜೋಡು ನುಡಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಂತಹ ಜೋಡು ನುಡಿಗಳನ್ನು ನೀವು ಸಹ ಇಲ್ಲಿ ದುಂಡಾಗಿ ಬರಿಬೇಕು. ತಳಿರು ತೋರಣ, ಹಳ್ಳ ಕೊಳ್ಳ, ನೋವು ನಲಿವು, ಸಿಹಿ ಕಹಿ, ಬೆಟ್ಟ ಗುಡ್ಡ. ಆ ಮುಖ್ಯ ಪ್ರಶ್ನೆ, ಆವರಣದಲ್ಲಿ ಕೊಟ್ಟಿರುವ ಸಮಾನಾರ್ಥಕ ಪದಗಳನ್ನು ಗುರುತಿಸಿ ಮಾದರಿಯಂತೆ ಬರೆ. ನೋಡಿ ಮಕ್ಕಳೇ, ಇಲ್ಲೂ ಸಹ ಬ್ರಾಕೆಟಲ್ಲಿ ಕೊಟ್ಟಿದ್ದಾರೆ ನೋಡಿ. ಬಟ್ಟೆ, ಬಾವುಟ, ಮುಂಜಾನೆ, ತಯಾರಿ, ಅಣಿ, ಬೆಳಗಿನ ಜಾವ, ಪತಾಕೆ, ಕುಸುಮ, ಪುಷ್ಪ, ಅರಿವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಂತಹ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ನೀವು ಬರಿಬೇಕು. ಸಮಾನಾರ್ಥಕ ಪದಗಳು ಅಂದರೆ ಇಲ್ಲಿನ ಪದಕ್ಕೆ ಸರಿ ಹೊಂದುವಂತಹ ಒಂದೇ ಅರ್ಥವನ್ನು ಕೊಡುವಂತಹ ಪದಗಳು. ಇಲ್ಲಿ ಮಾದರಿ ಕೊಟ್ಟಿದ್ದಾರೆ ಗಮನಿಸಿ. ವಸ್ತ್ರ, ವಸ್ತ್ರ ಅಂದರೆ ಬಟ್ಟೆ, ವಸ್ತ್ರ ಅಂದರೆ ಅರಿವೆ ಅಂತಲೂ ಸಹ ಬರುತ್ತೆ. ಅದೇ ರೀತಿ ಧ್ವಜ, ಧ್ವಜ ಅಂದರೆ ಬಾವುಟ ಅಥವಾ ಪತಾಕೆ, ನಸುಕು ಬೆಳಗಿನ ಜಾವ ಅಥವಾ ಮುಂಜಾನೆ, ಸಿದ್ಧತೆ ತಯಾರಿ ಅಥವಾ ಅಣಿ, ಹೂ ಪುಷ್ಪ ಅಥವಾ ಕುಸುಮ. ಈ ರೀತಿಯಲ್ಲಿ ನೀವು ಸಹ ಸಮಾನಾರ್ಥಕ ಪದಗಳನ್ನು ಗುರುತಿಸಿ ಬರೆಯಿರಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ಪಾಠದ ಪ್ರಶ್ನೋತ್ತರಗಳನ್ನು ತಿಳಿಯೋಣ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.